ಕೆಲವು ಸತಿ ನಾವು ಅಂದ್ಕೊಳ್ತಾ ಇರ್ತೀವಿ, ನಮಗೆ ಕಷ್ಟ ಬಂದಿದೆ, ಯಾವಾಗಲೂ ನಮಗೆ ಕಷ್ಟ ಬರ್ತಾ ಇರುತ್ತೆ. ಸೊ ದೇವರಿಗೆ ನಾವು ಅಷ್ಟು ಪೂಜೆ ಮಾಡ್ತೀವಿ, ಅಷ್ಟು ಇಷ್ಟಪಡ್ತೀವಿ, ಆದ್ರೂ ಯಾಕೆ ನಮಗೆ ಕಷ್ಟ ತಪ್ತಾ ಇಲ್ಲ ಅಂತ ಯೋಚನೆ ಮಾಡ್ಕೊಳ್ತಾ ಇರ್ತೀವಿ, ಬೇಜಾರನ್ನು ಕೂಡ ಮಾಡ್ಕೊಳ್ತೀವಿ ಅಲ್ವಾ? ಸೊ ಇದನ್ನು ಯಾಕೆ ನಾನು ಈ ಪಾಯಿಂಟನ್ನ, ಟಾಪಿಕ್ನ ಏನಕ್ಕೆ ತಗೊಂಡೆ ಅಂತಂದರೆ, ಮೊನ್ನೆ ಮೊನ್ನೆ ಸಮ್ಟೈಮ್ಸ್ ಎಲ್ಲರ ಲೈಫಲ್ಲೂ ಅಪ್ಸ್ ಡೌನ್ಸ್ ಇದ್ದೇ ಇರುತ್ತೆ. ಸೊ ಮೊನ್ನೆ ಮೊನ್ನೆ ಹೀಗೆ ಕುತ್ಕೊಂಡಿದ್ದಾಗ ಅಂದ್ಕೊಳ್ತಾ ಇದ್ದೆ, ಏನಿದು, ಏನಾದ್ರೂ ಒಂದು ಏನೋ ಸರಿ ಹೋಗುತ್ತೆ ಅನ್ನೋಷ್ಟೊತ್ತಿಗೆ ಸರಿ ಹೋಗ್ತಾ ಇಲ್ವಲ್ಲ ಅನ್ನೋ ಥರ ತುಂಬ ಬೇಜಾರು ಅನ್ನಿಸ್ತಾ ಇತ್ತು. ಆವಾಗ ಜಸ್ಟ್ ನನ್ನ ಥಾಟ್ಸ್ಗೆ, ನನ್ನ ತಲೆಗೆ ಬಂದಿದ್ದು ಒಂದು ಸ್ಟೋರಿ ಹೇಳ್ತೀನಿ. ಅದಕ್ಕೂ ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ನಿಮಗೆ ಒಂದು ರೀತಿಯಲ್ಲಿ ಫುಲ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಬ್ಯೂಟಿ ಟಿಪ್ಸ್ ಸಿಗುತ್ತೆ, ವ್ಲಾಗ್ ಸಿಗುತ್ತೆ, ಆ್ಯಂಡ್ ಈ ಥರ ಎಕ್ಸ್ಪೀರಿಯನ್ಸ್ ಅಥವಾ ಮೋಟಿವೇಶನ್ ಅಥವಾ ಏನಾದರೂ ಹೇಳ್ಬೋದು. ನಿಮಗೆ ಖಂಡಿತವಾಗ್ಲೂ ವರ್ತ್ ಅಂತ ಅನಿಸುತ್ತೆ. ಎಸ್, ಒಂದು ಸ್ಟೋರಿ ಹೇಳ್ತೀನಿ ಅಂತ ಹೇಳಿದೆ ನಿಮಗೆ. ನನಗೆ ಅನಿಸಿದ್ದು ತುಂಬ ಏನಿದು ಕಿರಿಕಿರಿ, ಒಂಥರ ನೆಮ್ಮದಿನೇ ಇಲ್ಲ, ಎಷ್ಟು ಪೂಜೆ ಮಾಡಿದ್ರು ಎಷ್ಟು ಭಕ್ತಿನ ಇಟ್ಟಿದ್ರು ದೇವ್ರು ಯಾಕೆ ಇವಾಗ ನಮ್ಮನ್ನು ಕೈ ಬಿಟ್ಟಿದ್ದಾರೆ ಅನ್ನೋ ಥರ ಅನ್ನಿಸ್ತಾ ಇದೆಯಲ್ಲ, ದೇವ್ರಿದ್ದಾರಾ ಅಂತ ಆ ಥರ. ಸೊ ಹಾಗೆ ಈ ಸ್ಟೋರಿನಲ್ಲಿ ಇಬ್ಬರು ಫ್ರೆಂಡ್ಸ್ ಇರ್ತಾರೆ. ಒಬ್ಬನಿಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಅಂತ ಅನ್ನಿಸ್ತಾ ಇರುತ್ತೆ. ಅವನು ಯಾಕೋ ಲೈಫೇ ಸಾಕು ಅನ್ನಿಸ್ತಾ ಇದೆ, ತುಂಬ ಪ್ರಾಬ್ಲಮ್ ಅನ್ನಿಸ್ತಾ ಇದೆ, ಏನೋ ಸರಿ ಇಲ್ಲ ಅನ್ನಿಸ್ತಾ ಇದೆ, ಏನು ಮಾಡಿದ್ರೂ ಸರಿ ಹೋಗ್ತಾ ಇಲ್ಲ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಹೀಗೆ ದಾರಿಲಿ ಮಾತಾಡ್ತಾ ಹೋಗ್ತಾ ಇರ್ತಾರೆ. ಸೊ ಅವ್ರು ಮಾತಾಡ್ತಾ ಹೋಗ್ತಾ ಇದ್ದಾಗೆ ಸಡನ್ನಾಗಿ ಎದುರುಗಡೆ ಒಂದು ಅಜ್ಜಿ ಸಿಗುತ್ತೆ. ಅಜ್ಜಿ ಅವ್ರ ಹತ್ರನೇ ಬಂದು, ಯಾರು ಲೈಫಲ್ಲಿ ಆಲ್ರೆಡಿ ಬೇಜಾರಾಗಿದೆ, ನಾನು ಎಷ್ಟೇ ಪ್ರಾಮಾಣಿಕವಾಗಿ ಇದ್ರೂ ನನಗೇನು ವರ್ತ್ ಅನ್ನಿಸ್ತಾ ಇಲ್ಲ ಜೀವನ ಅಂತ ಅಂದ್ಕೊಳ್ತಾ ಇದ್ದ. ಸೊ ಅವನಿಗೆ ಬಂದು, ನನಗೆ ಸಖತ್ ಹಶ್ವಾಗ್ತಾ ಇದೆ, ತುಂಬ ಹಣ್ಣಣ್ಣು ಮುದುಕಿ, ಹಶ್ವಾಗ್ತಾ ಇದೆ, ನನಗೆ ಒಂದು ವಾರ ಆಯಿತು ತಿಂದು, ತಿನ್ನೋದಕ್ಕೇನಾದರೂ ಬೇಕು ಕೊಡಿಸು ಅಂತ ಬಂದರು. ಸೊ ಅದನ್ನು ಕೇಳಿದ ತಕ್ಷಣ ಇವನಿಗೆ ಕರಳು ಹಿಂಡದಂಗಾಗುತ್ತೆ. ಅಜ್ಜಿನ ಕರ್ಕೊಂಡೋಗಿ ಹೋಟೆಲಲ್ಲಿ ತಿನ್ನೋದಕ್ಕೆ ಏನೋ ಒಂದು ಕೊಡಿಸಿ, ತಿನ್ನಿಸಿ, ಕೈಗೆ ಒಂದಷ್ಟು ದುಡ್ಡು ಕೊಟ್ಟು ಹೊರಗಡೆ ಬರೋ ಅಷ್ಟೊತ್ತಿಗೆ ಆ ಹೋಟೆಲಲ್ಲಿ ಈಗ ಝೊಮ್ಯಾಟೊ, ಸ್ವಿಗ್ಗಿ ಈ ಥರ ಎಲ್ಲ ಆರ್ಡ್ರು ತಗೊಳ್ತಾರಲ್ವ, ಸೊ ಆ ಥರ ಒಂದು ಕೈ ಒಂದು ಕಾಲು ಇಲ್ಲದೆ ಇರೋ ಪರ್ಸನ್ನು ಆರ್ಡರ್ ಬಂದಿರುತ್ತೆ. ಆ ಹೋಟೆಲಿಂದ ಆರ್ಡರ್ನ ತಗೊಳ್ಳೋಕ್ಕೆ ಅಂತ ಹೋಗಿ ತೊಗೊಂಡು ಹೋಗ್ತಾ ಇರ್ತಾರೆ. ಅದನ್ನು ನೋಡ್ತಾನೆ. ಅದನ್ನು ನೋಡಿದಾಗ ಅವ್ನ ಫ್ರೆಂಡ್ಗೆ ಹೇಳ್ತಾನೆ, ಅಬ್ಬಾ ನೋಡು, ಒಂದು ಕೈ ಒಂದು ಕಾಲು ಹಿಡ್ಕೊಂಡೇ ಜೀವನ ಮಾಡಬೇಕು ಅಂತ ಅಂತ ಇದ್ದಾರಲ್ಲ, ಗ್ರೇಟ್ ಮಾತ್ರ ಅಲ್ವಾ ಅಂತ ಮನ್ಸಿಗೆ ತುಂಬ ಬೇಜಾರು ಮಾಡ್ಕೊಳ್ತಾರೆ. ಹಾಗೆ ಒಂಚೂರು ಮುಂದೆ ಹೋದರೆ ಒಂದು ಮಗುನ ಎತ್ಕೊಂಡು ಇನ್ನೊಂದು ಮಗುನ ಕೈಲಿ ಹಿಡ್ಕೊಂಡು ಭಿಕ್ಷೆ ಬೇಡ್ತಾ ಇರೋ ಒಂದು ಹೆಂಗಸನ್ನ ನೋಡ್ತಾನೆ. ಇನ್ನು ಚಿಕ್ಕ ಏಜು, ಅವಾಗ ಇನ್ನೂ ತುಂಬ ಬೇಜಾರು ಅನಿಸುತ್ತೆ. ಇನ್ನೂ ಸಣ್ಣ ಏಜು, ಆಲ್ರೆಡಿ ಇಬ್ಬರು ಮಕ್ಕಳಿದ್ದಾರೆ, ಆ ಚಿಕ್ಕ ಮಗು, ಪುಟ್ಟ ಮಗುನ ಎತ್ಕೊಂಡು ಭಿಕ್ಷೆ ಬೇಡ್ತಾ ಇದ್ದಾರಲ್ಲ, ಅಬ್ಬಾ ಎಷ್ಟು ಕಷ್ಟ ಅಲ್ವಾ ಅಂತ ಅನಿಸುತ್ತೆ. ಹಾಗೆ ಒಂಚೂರು ಮುಂದೆ ಹೋದಾಗ ಒಂದು ಶಾಪ್ ಹತ್ರ ನಾಯಿ ನಿಂತ್ಕೊಂಡಿರತ್ತೆ, ಹೊಟ್ಟೆ ಎಲ್ಲ ಒಣಗೋಗಿರುತ್ತೆ. ತುಂಬ ಜನ ಹೋಗ್ತಾರೆ, ತಿನ್ನೋದಕ್ಕೆಲ್ಲ ತಗೊಳ್ತಾರೆ, ಬರ್ತಾರೆ, ಮಾಡ್ತಾರೆ. ಯಾರೊಬ್ಬರು ಕೂಡ ಆ ನಾಯಿಗೆ ಒಂದು ಚೂರು ಬಿಸ್ಕೆಟ್ ಹಾಕಬೇಕು, ಒಂದೆರಡು ಬಿಸ್ಕೆಟ್ ಹಾಕಬೇಕು ಅನ್ನೋದು ಯಾರ ತಲೆಯಲ್ಲೂ ಬರೋದಿಲ್ಲ. ಇವನ್ಗದು ನೋಡಿ ಸಖತ್ ಬೇಜಾರು ಅಂತ ಅನಿಸ್ಬಿಡುತ್ತೆ. ಹೋಗಿ ಒಂದು ಪ್ಯಾಕೆಟ್ ಬಿಸ್ಕೆಟ್ ತಗೊಂಡು ನಾಯಿಗೆ ಬಿಸ್ಕೆಟ್ ಹಾಕಿ, ಹಾಗೆ ಒಂದು ಪ್ಯಾಕ್ ಹಾಲು ಹಾಕಿ ಬರ್ತಾನೆ. ಆವಾಗ ಅವನ ಫ್ರೆಂಡ್ ಹೇಳ್ತಾನೆ, ನೀನು ಬೆಳಗ್ಗೆ ಏನಂತ ಹೇಳಿದೆ, ನನ್ನ ಜೀವನ ತುಂಬ ಕಷ್ಟ ಅನ್ನಿಸ್ತಾ ಇದೆ, ತುಂಬ ಕಷ್ಟ ಬರ್ತಾ ಇದೆ, ಒಂದು ತಪ್ಪಿದ್ರೊಂದು ಅನ್ನೋ ಥರ ಅನ್ನಿಸ್ತಾ ಇದೆ, ಬದುಕೋದಕ್ಕೆ ಕಷ್ಟ ಅನ್ನಿಸ್ತಾ ಇದೆ ಅಂತ ನೀನು ಹೇಳ್ತಾ ಇದ್ದೆ, ದೇವ್ರು ಇದ್ದಾರೋ ಇಲ್ವೋ ಅನ್ನೋದೇ ನನಗೆ ಗೊಂದಲಾಗಿದೆ ಅಂತ. ಸೊ ಇವರ ಒಂದು ಇದಕ್ಕೆ ಎರಡು ಉತ್ತರ ಕೊಡೋ ರೀತಿಯಲ್ಲಿ ಅವರ ಫ್ರೆಂಡ್ ಹೇಳ್ತಾರೆ, ನೋಡು, ನಿಂದೇ ಜೀವನ ಕಷ್ಟ ಅಂತ ಅಂದ್ಕೊಳ್ತಾ ಇದೀಯಾ, ಬೇಜಾರ ಮಾಡ್ಕೊಳ್ತಾ ಇದೀಯಾ, ನೀನು ಬೆಳಗ್ಗೆಯಿಂದ ಯಾರ್ಯಾರು ನೋಡಿದೆ ನೋಡು, ಯಾರು ನೋಡ್ಕೊಳ್ಳೋರು ಇಲ್ದಿರೋ ಆ ಅಜ್ಜಿನ ನೋಡಿದೆ, ಮತ್ತಾಮೇಲೆ ಏನು ಕೈ ಕಾಲು ಇಲ್ಲದೆ ಹೋದ್ರೂ ಬದುಕಲೇಬೇಕು ಅನ್ನೋ ಹಠದಿಂದ ಬದುಕ್ತಾ ಇದ್ದಾರಲ್ಲ ಸ್ವಾಭಿಮಾನದಿಂದ, ಆ ವ್ಯಕ್ತಿನ ನೋಡಿದೆ, ನಿನಗೆ ಕೈ ಕಾಲು ಕೊಟ್ಟಿದ್ದಾರೆ, ಇವತ್ತಿರೋ ಸಮಸ್ಯೆ ನಾಳೆಗಿರೋದಿಲ್ಲ, ಸೊ ಇವತ್ತಿದ್ದು ನಾಳೆ ಹೋಗೋ ಸಮಸ್ಯೆಗೆ ನೀನು ಈ ಥರ ಎಲ್ಲ ಮಾತಾಡ್ತಾ ಇದೀಯಾ, ಇನ್ನೂ ದಿಕ್ಕು ದಾರಿ ಏನಪ್ಪ ಯಾರು ಇಲ್ಲ ಅಂತ ಅಂದ್ಕೊಳ್ತಾ ಇರೋ ಆ ಹೆಂಗಸಿಗೆ ಎರಡು ಆಲ್ರೆಡಿ ಮಕ್ಕಳಿದ್ದಾರೆ, ಆ ಮಕ್ಕಳನ್ನ ಹಿಡ್ಕೊಂಡು ಅವ್ರ ಹೊಟ್ಟೆ ತುಂಬಿಸ್ಬೇಕು, ಅವ್ರ ಜೀವನ ನಡೆಸ್ಬೇಕು ಅನ್ನೋದು ಇದ್ಕೊಂಡು ಜೀವನ ಹೇಗೋ ಭಿಕ್ಷೆನೋ ಏನೋ ಮಾಡಿಕೊಂಡು ಬದುಕ್ತಾ ಇದ್ದಾರೆ. ಅವ್ರ ಥರ ನಮ್ಮ ಬದುಕು ಏನು ಕಷ್ಟ ಅಂತ ಅನಿಸಿಲ್ಲ. ಹಾಗೆಯೇ ಆ ನಾಯಿಗೆ ಎಷ್ಟೋ ಜನ ಅಲ್ಲೆಲ್ಲ ಓಡಾಡ್ತಾ ಇದ್ರು, ಒಂದು ಪ್ಯಾಕೆಟ್ ಬಿಸ್ಕೆಟ್ ಕೊಡಬೇಕು ಅನ್ನೋದು ಅವ್ರು ಯಾರ ಮನಸ್ಸಲ್ಲೂ ಬರಲಿಲ್ಲ, ನಿನ್ನ ಮನಸ್ಸಲ್ಲಿ ಬಂತು. ಇವರೆಲ್ರಿಗೂ ಈಗ ಬೆಳಗ್ಗೆಯಿಂದ ನಿನ್ನ ಅಜ್ಜಿಗೆ, ಆ ಹೆಂಗ್ಸಿಗೆ, ಆ ವ್ಯಕ್ತಿನ ನೋಡಿದೆ, ಮತ್ತಾಮೇಲೆ ಈ ನಾಯಿನ ನೋಡಿದೆ, ಇವ್ರಿಗೆಲ್ಲರಿಗೂ ನಿನ್ನ ಮನಸ್ಸು ಮಿಡಿತು, ಅವ್ರ ಕಷ್ಟನ ನೋಡಿ ನಿನ್ನ ಮನಸ್ಸು ಮಿಡಿತು. ನಿಂದೇ ಕಷ್ಟ ಇದ್ರೂ, ನಿಂದೇ ಯೋಚನೆ ಇದ್ರೂ ಅವರೆಲ್ರಿಗೂ ಟೈಮ್ ಕೊಟ್ಟೆ, ಅವ್ರ ಕಷ್ಟನ ನೋಡಿ ನಿನ್ನ ಮನಸ್ಸು ಮಿಡಿತು. ಸೊ ಯಾರ ಮನಸ್ಸಿನಲ್ಲಿ ಭಗವಂತ ನೆಲೆಸಿರ್ತಾನೆ ಅಂಥವರ ಮನಸ್ಸಿಗೆ ಮಾತ್ರ ಕಷ್ಟಗಳು ಅಥವಾ ನೋವು, ಅದು ಮಾತು ಬರ್ದಿರೋ ಪ್ರಾಣಿದಿರ್ಬೋದು, ಜನರದಿರ್ಬೋದು, ಯಾರದೇ ಇರ್ಬೋದು. ಸೊ ಅಂಥ ಯಾರ ಮನಸ್ಸಿನಲ್ಲಿ ದೇವರು ನೆಲೆಸಿರ್ತಾನೆ ಅಂಥವರಲ್ಲಿ ಈ ಥರ ಕರುಣೆ, ಪ್ರೀತಿ, ಮಮಕಾರ ಎಲ್ಲವೂ ಇರುತ್ತೆ. ಸೊ ನಿನ್ನ ಮನಸ್ಸಲ್ಲಿ ಭಗವಂತ ಇದ್ದಾನೆ, ನಿನ್ನ ಕಷ್ಟಗಳನ್ನ ನೋಡ್ತಾ ಇದ್ದಾನೆ. ನಿನಗೆ ಬೆಟ್ಟ ನಿನ್ನ ತಲೆ ಮೇಲೆ ಬೀಳ್ತಿತ್ತೇನೋ, ಆ ಬೆಟ್ಟನ ತಡೆದು ಆ ಬೆಟ್ಟದ ಅಕ್ಕಪಕ್ಕ ಸುತ್ತ ಇರುವಂಥ ಪುಡಿ ಪುಡಿ ಏನು ಕಲ್ಲು ಗಿಡ ಮರಗಳು ಇರುತ್ತೆ, ಅದು ಉದ್ರಿದ್ದನ್ನು ನಿನಗೆ ಜಸ್ಟ್ ಒಂದೊಂದು ಕಲ್ಲು ಉದ್ರಿದ್ದನ್ನೇ ನಿನಗೆ ನೋವು ತಡೆಯೋಕ್ಕಾಗ್ತಾ ಇಲ್ಲ. ಬೆಟ್ಟದಂಥ ಬೆಟ್ಟನೇ ಆ ಭಗವಂತ ನಿನಗೆ ಏನು ತಡಿಲಿಲ್ಲ, ಅವನ ಆಶ್ರಯ ಏನು ಆಶೀರ್ವಾದನ ನಿನಗೆ ಕೊಡಲಿಲ್ಲ ಅಂತ ಅಂದಿದ್ರೆ ನೀನು ಇರ್ತಲೇ ಇರಲಿಲ್ಲ ಅಲ್ವಾ. ಸೊ ಇವರೆಲ್ಲರ ಜೀವನದಕ್ಕಿಂತ ನಿನ್ನ ಜೀವನ ಬೆಟರ್ ಇದೆ, ಇವತ್ತಿರೋ ಸಮಸ್ಯೆ ನಾಳೆ ಇರೋದಿಲ್ಲ. ಮತ್ತು ಆಮೇಲೆ ನೀನು ಮಾಡ್ತಿರೋ ಪೂಜೆ, ನೀನು ಮಾಡ್ತಿರೋ ದಾನ ಧರ್ಮ ಅದೆಲ್ಲವೂ ಕೂಡ ನಿನ್ನನ್ನು ಪ್ರೊಟೆಕ್ಟ್ ಮಾಡ್ತಾ ಇದೆ. ಈಗ ನಾವೇನಕ್ಕೆ ಈ ನೋವು ಅಥವಾ ದುಃಖ, ಬೇಜಾರು ಇದೆಲ್ಲ ಅನುಭವಿಸ್ತಾ ಇದ್ದೀವಿ ಅಂತಂದರೆ, ನಮ್ಮ ಹಿಂದಿನ ಜನ್ಮದ ಕರ್ಮಗಳನ್ನು ಕೂಡ ನಾವು ಪಡ್ಕೊಂಬಂದಿರ್ತೀವಿ, ತೊಗೊಂಬಂದಿರ್ತೀವಿ ಅಲ್ವಾ? ಅದನ್ನು ಎಲ್ಲರೂ ಕೂಡ ಇಲ್ಲಿ ಭೂಮಿ ಮೇಲೆ ಬಂದಾಗ ಅದನ್ನು ಏನು ತೀರಿಸಲೇಬೇಕು. ನಾವು ಮಾಡೋ ಒಳ್ಳೆ ಕೆಲಸಗಳು, ಕಾರ್ಯಗಳು ಅಂತ ಏನಿರುತ್ತೆ, ಸೊ ಅದು ಬಂದು ನಮಗೆ ಬರುವಂಥ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ತಡೆದು, ಚಿಕ್ಕ ಪುಟ್ಟ ಮನುಷ್ಯ ಅಂತ ಅಂದಮೇಲೆ ಚಿಕ್ಕ ಪುಟ್ಟ ಕಷ್ಟಗಳು ಸಾಮಾನ್ಯ ಅಲ್ವಾ? ಬೆಳಕಿರುತ್ತೆ, ಮತ್ತೆ ರಾತ್ರಿ ಆಗಲೇಬೇಕು, ರಾತ್ರಿನೇ ಇರೋದಿಲ್ಲ, ಮತ್ತೆ ಬೆಳಕು ಬರಲೇಬೇಕು. ಅದೇ ರೀತಿ ಮನುಷ್ಯನ ಅವತಾರದಲ್ಲಿ ಬಂದಂತಹ ಶ್ರೀರಾಮಚಂದ್ರ ಇರ್ಬೋದು, ಕೃಷ್ಣ ಇರ್ಬೋದು, ಇವರೆಲ್ಲರೂ ಕೂಡ ಭೂಮಿ ಮೇಲೆ ಬಂದು ಅವರವರ ಕರ್ಮಗಳನ್ನು ಏನು ಅನುಭವಿಸೇ ಹೋಗಿದ್ದಾರೆ ಅಲ್ವಾ? ಸೊ ಹಾಗಾಗಿ ದೇವಾನು ದೇವತೆಗಳು ಶ್ರೀ ರಾಘವೇಂದ್ರ ಸ್ವಾಮಿಗಳು ನಾವೆಲ್ಲ ಈಗ ನೋಡ್ತಾ ಇದ್ದೀವಿ ಮತ್ತು ಅವ್ರ ಬಗ್ಗೆ ಕೇಳ್ಕೊಂಡಿದ್ದೀವಿ, ಎಷ್ಟೆಲ್ಲ ಕಷ್ಟ ಅನುಭವಿಸಿದ್ರು. ಇವತ್ತು ನಮ್ಮೆಲ್ಲರ ಕಷ್ಟಗಳನ್ನು ಬಗೆಹರಿಸುವಂತಹ ಶಕ್ತಿಯಾಗಿ ಅವರು ಇದ್ದಾರೆ. ಸೊ ಹಾಗೆ ಏನೇ ಕಷ್ಟ ಅಂತ ಬಂದಾಗ ಆ ಕಷ್ಟಗಳೆಲ್ಲ ಶಾಶ್ವತವಾಗಿ ಅಂತೂ ಲೈಫಲ್ಲಿ ಇರೋದಿಲ್ಲ, ಎಲ್ಲವಕ್ಕೂ ಒಂದು ಎಂಡ್ ಅಂತ ಇರುತ್ತೆ ಅಲ್ವಾ? ಹಾಗೆ ಸೊ ಎಲ್ಲ ಸಿಚುವೇಶನಲ್ಲೂ ನಮ್ಮನ್ನು ನಾವು ಸ್ಟ್ರಾಂಗ್ ಮಾಡ್ಕೊಳ್ಬೇಕು. ಹೊರಗಡೆ ಇರೋ ಪರಿಸರನ, ಹೊರಗಡೆ ಇರೋ ಜನರನ್ನ ಎಲ್ಲವನ್ನು ನಾವು ಅಬ್ಸರ್ವ್ ಮಾಡ್ತಾ ಇದ್ದಾಗ ನಮ್ಮದು ಬೆಟರ್ ಇದೆ ಅಂತ ನಮಗೆ ಅವಾಗ ಫೀಲ್ ಆಗುತ್ತೆ, ಗೊತ್ತಾಗುತ್ತೆ. ಹಾಗಾಗಿ ಯಾರ ಮನಸ್ಸಲ್ಲಿ ಭಗವಂತ ನೆಲೆಸಿರ್ತಾನೆ, ಯಾರಲ್ಲಿ ಒಳ್ಳೆ ಮನಸ್ಸಿರುತ್ತೆ, ಭಕ್ತಿ ಇರುತ್ತೆ, ಪ್ರೀತಿ ಇರುತ್ತೆ, ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸಬಾರ್ದು, ಬೇರೆಯವರ ಖುಷಿಯಲ್ಲಿ ನಮ್ಮ ಖುಷಿನ ನಾವು ನೋಡಬೇಕು ಅನ್ನೋ ಒಂದು ಅದ್ಭುತವಾದಂಥ ಮನಸ್ಸಿರುತ್ತೆ, ಅಂಥವ್ರ ಮನಸ್ಸಲ್ಲಿ ಭಗವಂತ ಇರ್ತಾನೆ, ಯಾವಾಗಲೂ ಜೊತೆಲಿ ಇರ್ತಾನೆ. ನಾವು ಮುಳುಗ್ತಾ ಇದ್ದೀವಿ, ಇನ್ನು ಜಸ್ಟ್ ಒಂದು ಬೆರಳಷ್ಟೇ ನಾವು ಮುಳುಗ್ತಾ ಇದ್ದೀವಿ, ಒಂದು ಬೆರಳಷ್ಟೇ ಕಾಣಿಸ್ತಾ ಇದೆ ಅಂತ ಅನ್ನೋ ಟೈಮಲ್ಲಿ ಭಗವಂತ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ನಮ್ಮನ್ನು ಕಾಪಾಡ್ತಾರೆ. ಸೊ ಇದು ನಾನು ಯಾವಾಗ್ಲೂ ತುಂಬ ಕಷ್ಟ ಅನಿಸ್ತಿದೆ, ಬಟ್ ನಾನೇನು ದೇವರಲ್ಲ, ನನಗೂ ಕೂಡ ಆ ಸಿಚುವೇಶನಲ್ಲಿ ಮಾತಾಡ್ತೀನಿ, ಹೇಳ್ತೀನಿ. ಅದಾದಮೇಲೆ ಕೂತ್ಕೊಂಡು ಯೋಚನೆ ಮಾಡಿದಾಗ ಎಂತೆಂಥದ್ದೋ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ ಅಂತ. ಇರೋದಕ್ಕೊಂದು ಮನೆ ಇರೋದಿಲ್ಲ, ತಿನ್ನೋದಕ್ಕೊಂದು ಊಟ ಇರೋದಿಲ್ಲ, ಓಡಾಡೋದಕ್ಕೆ ಕೈಕಾಲು ಇರೋದಿಲ್ಲ, ನೋಡ್ಕೊಳ್ಳೋದಕ್ಕೆ ಪ್ರೀತಿ ಕೊಡೋದಕ್ಕೆ ಜನ ಇರಲ್ಲ. ಬಟ್ ನಮಗೆ ನಮ್ಮ ಸುತ್ತಮುತ್ತ ಪ್ರೀತಿ ಮಾಡೋರು ಇದ್ದಾರೆ, ನಮ್ಮವರು ಅಂತ ಇದ್ದಾರೆ, ಇರೋದಕ್ಕೆ ಮನೆ ಇದೆ, ಮೂರೊತ್ತು ಹೊಟ್ಟೆ ತುಂಬ ತಿನ್ನೋದಕ್ಕೆ, ಮೃಷ್ಟಾನ್ನ ತಿನ್ನೋದಕ್ಕೆ ಅವಕಾಶ ಇದೆ. ಇನ್ನು ಬರುವಂಥ ಕಷ್ಟಗಳು ಅವು ಶಾಶ್ವತ ಅಲ್ಲ. ಸೊ ಹಿಂಗಿದ್ದಾಗ ಏನಕ್ಕೆ ಸುಮ್ಮನೆ ತಲೆ ಕೆಡಿಸ್ಕೋಬೇಕು ಅಲ್ವಾ? ಕಷ್ಟಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಸುಖಗಳು ಬಂದಾಗ ಸುಖನ ಎಷ್ಟು ಖುಷಿಯಾಗಿ ಎಂಜಾಯ್ ಮಾಡ್ತೀವಿ, ಅದೇ ರೀತಿ ಸ್ವಲ್ಪ ಕಷ್ಟ ಅನಿಸುತ್ತೆ, ಕಷ್ಟ, ಬಟ್ ಏನೂ ಮಾಡೋಕ್ಕಾಗೋದಿಲ್ಲ ಅಲ್ವಾ? ಸೊ ಇದು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಟೆನ್ಷನ್ ಇಷ್ಟೇ. ಇವತ್ತಿನ ಲೈಫು, ಬ್ಯುಸಿ ಲೈಫಲ್ಲಿ ಎಲ್ರಿಗೂ ಕೂಡ ಒತ್ತಡ ಇರುತ್ತೆ, ಏನು ಮಾಡಬೇಕಪ್ಪ, ಜೀವನ ಈ ಥರ ಆಗ್ತಾ ಇದೆಯಲ್ಲ ಅನ್ನೋ ಗೊಂದಲ ಇರುತ್ತೆ. ಸೊ ಅಂಥವ್ರಿಗೆ ನನ್ನ ಈ ಒಂದು ಮಾತುಗಳು ಧೈರ್ಯ ಕೊಟ್ಟು, ಹೌದಲ್ವಾ, ಲೈಫ್ ಅಂತ ಅಂದರೆ ಈಸಿಯಾಗಿ ತಗೊಂಡು ಹೋಗ್ತಾ ಇರೋದಲ್ವಾ, ಇವತ್ತಿದ್ದವರು ನಾಳೆ ಇರ್ತೀವಿ ಅಂತ ಹೇಳೋಕ್ಕಾಗೋದಿಲ್ಲ. ಈ ದಿನನ, ಈ ಸಮಯನ ನಾವು ಯೋಚನೆಯಲ್ಲೇ ಕಳೆದ್ರೆ ನೆಕ್ಸ್ಟ್ ನಾಳೆ ಬರೋ ದಿನದಲ್ಲಿ ಅದು ನಮಗೆ ಸಿಗುತ್ತೋ ಇಲ್ವೋ, ಪ್ರತಿ ದಿನನೂ ಗೋಲ್ಡನ್ ಡೇ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಏನಕ್ಕೂ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಖುಷಿ ಖುಷಿಯಾಗಿ ಇರಿ, ಖುಷಿಯಾಗಿ ನಿಮ್ಮ ಸುತ್ತಮುತ್ತ ಇರೋರನ್ನ ನೋಡ್ಕೊಳ್ಳಿ, ಇಷ್ಟಪಟ್ಟಿದ್ದನ್ನು ತಿನ್ನಿ, ಒಳ್ಳೆ ಕೆಲಸನ ಮಾಡಿ, ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಸೊ ಇದಿಷ್ಟನ್ನ ನೋಡಿಕೊಂಡ್ರೆ ಸಾಕು, ಎಲ್ಲವೂ ಕೂಡ ಟೈಮ್ ಬಂದಾಗ ಸರಿ ಹೋಗುತ್ತೆ. ಎಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ, ಅರ್ಥಪೂರ್ಣ ಅಂತ ನಿಮ್ಗೆ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. Thank you for watching. Love you all. Bye bye.